ಒಬ್ಬ ಅಹಂಕಾರಿ ಪಂಡಿತ ನದಿಯನ್ನು ದಾಟಲು ಒಬ್ಬ ಸಾಮಾನ್ಯ ದೋಣಿ ನಡೆಸುವವನ ಸಹಾಯ ಪಡೆದನು. ದಾರಿಯಲ್ಲಿ ಹೋಗುತ್ತಿರುವಾಗ ಪಂಡಿತ ಕೇಳಿದ, ನಿನಗೆ ಶಾಸ್ತ್ರಗಳು ಗೊತ್ತೇ? ದೋಣಿಯವನು ಇಲ್ಲ ಎಂದನು. ನಿನ್ನ ಕಾಲು ಭಾಗ ಜೀವನ ವ್ಯರ್ಥ ಎಂದು ಪಂಡಿತ ಲೇವಡಿ ಮಾಡಿದ. ಪಂಡಿತ ಮತ್ತೆ ಕೇಳಿದ, ನಿನಗೆ ವ್ಯಾಕರಣ ಗೊತ್ತೇ? ಇಲ್ಲ ಎಂದಾಗ ನಿನ್ನ ಅರ್ಧ ಜೀವನವೇ ವ್ಯರ್ಥ ಎಂದು ನಕ್ಕನು. ಇದ್ದಕ್ಕಿದ್ದಂತೆ ನದಿಯಲ್ಲಿ ದೊಡ್ಡ ಬಿರುಗಾಳಿ ಎದ್ದು ದೋಣಿಗೆ ನೀರು ತುಂಬಲು ಆರಂಭವಾಯಿತು. ಪಂಡಿತ ಗಾಬರಿಯಾದ. ದೋಣಿಯವನು ಕೇಳಿದ, ಪಂಡಿತರೇ, ನಿಮಗೆ ಈಜಲು ಬರುತ್ತದೆಯೇ? ಪಂಡಿತ ಇಲ್ಲ ಎಂದಾಗ, ಹಾಗಾದರೆ ನಿಮ್ಮ ಇಡೀ ಜೀವನವೇ ವ್ಯರ್ಥವಾಗಲಿದೆ ಎಂದು ದೋಣಿಯವನು ನೀರಿಗೆ ಜಿಗಿದನು. ಕೇವಲ ಪುಸ್ತಕಗಳನ್ನ ಓದಿದರೆ ಸಾಲದು, ಜೀವನದ ಕಷ್ಟದ ನದಿಯನ್ನು ದಾಟಲು ಬೇಕಾದ ಪ್ರಾಯೋಗಿಕ ಜ್ಞಾನ.